Hi hello friends, welcome back to VanuVlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿರಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಒಂದು ಇಡ್ಲಿ ರೆಸಿಪಿಯನ್ನು ನೋಡೋಣ. ನೋಡಿ, ಇಡ್ಲಿ ಮಾಡೋದಕ್ಕೆ ಇಲ್ಲಿ ರೇಷನ್ ಅಕ್ಕಿ ತಗೊಳ್ತಾ ಇದ್ದೀನಿ. ಅಂದರೆ 1/4 kg ಹಿಡಿಸ್ತದೆ ಒಂದು ಗ್ಲಾಸ್. ಅಂಥ ಗ್ಲಾಸಲ್ಲಿ 4 ಗ್ಲಾಸಷ್ಟು ರೇಷನ್ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದು 4ನೇ ಗ್ಲಾಸ್. ಈ ಗ್ಲಾಸಲ್ಲಿ 4 ಗ್ಲಾಸ್ ಹಾಕಿರೋದು. ನಂತರ ಇದಕ್ಕೆ ಉದ್ದಿನಬೇಳೆ ಎಷ್ಟಪ್ಪ ಹಾಕಬೇಕಂದ್ರೆ 4 ಗ್ಲಾಸ್ಗೆ 3/4 ಗ್ಲಾಸಷ್ಟು ಉದ್ದಿನಬೇಳೆ, ಅಂದರೆ ಗುಂಡಿಗಿರೋ ಉದ್ದಿನಬೇಳೆಯನ್ನು ತಗೊಳ್ತಾ ಇದ್ದೀನಿ, ಅವು ಹಾಕೋಣ. ನಂತರ ಮೇನ್ ಹಾಕಬೇಕಾಗಿರೋದು ಇಡ್ಲಿ ರೆಸಿಪಿಗೆ ಈ ಅವಲಕ್ಕಿ. ಈ ಅವಲಕ್ಕಿ ಹಾಕೋದ್ರಿಂದ ಇಡ್ಲಿ ಸಾಫ್ಟಾಗಿ ಬರ್ತದೆ. ನೋಡಿ, ಇಲ್ಲಿ ನಾನು ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಫುಲ್ ದಪ್ಪಗಿರೋ ಅವಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ಮತ್ತು ಅದು ಹಾಕಿದಾದಮೇಲೆ ಇನ್ನೂ ಸ್ವಲ್ಪ ಒಂದು ಇಡಿಯಷ್ಟು ಮತ್ತೆ ಹಾಕಿದ್ದೀನಿ. ಈ ಅವಲಕ್ಕಿ ಹಾಕೋದ್ರಿಂದ ಇಡ್ಲಿ ಮಾತ್ರ ಸಾಫ್ಟಾಗಿ ಬರ್ತದೆ. ಇವಾಗ ಎಲ್ಲ ನೀಟಾಗಿ ತೊಳ್ಕೊಳ್ಳೋಣ. ರೇಷನ್ ಅಕ್ಕಿ ಅಲ್ಲ, ಅದಕ್ಕೆ ಡಸ್ಟ್ ಸ್ವಲ್ಪ ಜಾಸ್ತಿ ಇರ್ತದೆ. ನೀಟಾಗಿ ಆ ಪೌಡ್ರೆಲ್ಲ ಹೋಗೋ ತನಕ ಒಂದು 3-4 ಸಲ ಆದರೂ ತೊಳಿಬೇಕು. ನೀವು ಸಪ್ರೇಟ್ ಸಪ್ರೇಟಾಗಿ ನೆನೆಸ್ತೀರಿ, ನಾನು ಎಲ್ಲ ಒಂದೇ ದರಕ್ಕೆ ಹಾಕಿ ನೆನೆಸ್ತೀನಿ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ.
ನೋಡಿ, ಕ್ಲೀನಾಗಿ ತೊಳ್ಕೊಂಡಿದ್ದಾಯಿತು. ಇವಾಗ ಚೆನ್ನಾಗಿರೋ ನೀರು ಅಂದರೆ ಫಿಲ್ಟ್ರ್ ವಾಟ್ರ್ ಹಾಕಿ ಒಂದು 4 ಅವರ್ ತನಕ ನೆನೆಸಿಕ್ಕೋಣ. ಇಲ್ಲಿ ನಾನು 4 ಮಿಲ್ಗೆ ಕಳಿಸ್ತೀನಿ. ಅಲ್ಲಿ ನೀಟಾಗಿ ನಮಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಹಾಕ್ಕೊಡ್ತಾರೆ. ಅದಕ್ಕೆ ಸ್ವಲ್ಪ ಲೇಟಾಗಿ ನೆನೆಹಾಕ್ತಾಯಿದ್ದೀನಿ. ಇಲ್ಲಿ ಮೆಂತ್ಯ 2 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ಸಬ್ಬಕ್ಕಿ ಆಪ್ಷನಲ್, ನೀವು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇವೆಲ್ಲ ಹಾಕಿ ಅಕ್ಕಿ ಮುಳುಗೋ ತನಕ ನೀರು ಹಾಕಿ ನೆನೆಸಿಕ್ಕೋಣ. ಒಂದು 4 ಅವರ್ಸ್ ಸಾಕು. ಇವಾಗ ಒಂದು ಪ್ಲೇಟನ್ನು ಮುಚ್ಚಿಕ್ಕೋಣ. ನೋಡಿ, ಇದು 4 ಮಿಲ್ಲಲ್ಲಿ ಹಾಕ್ಸ್ಕೊಂಡು ಬಂದಿರೋದು. ಇವಾಗ ಒಂದ್ಸಲಿ ಗಂಟು ಗಂಟು ಥರ ಇರ್ತದೆ, ಆ ಗಂಟುಗಳಿಲ್ದಿರ ಒಂದ್ಸಲಿ ಕೈಯಿಂದ ಎಲ್ಲ ಕದಲ್ಸ್ಕೊಳ್ಳೋಣ. ಅಕ್ಕಿ ಸಾಯಂಕಾಲ 4 ಓ ಕ್ಲಾಕ್ಗೆ ನೆನೆಹಾಕಿರೋದು, ಮತ್ತು ರಾತ್ರಿ 8 ಗಂಟೆಗೆ 4 ಮಿಲ್ಲಲ್ಲಿ ಹಾಕ್ಸ್ಕೊಂಡು ಬಂದಿರೋದು. ನೋಡಿ, ಇಡ್ಲಿ ಬ್ಯಾಟರ್ ರೆಡಿ ಆಗೈತೆ. ಈಗ ಎಲ್ಲ ಕಲಿಸ್ಕೊಂಡ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಒಂದು ಅಂದರೆ ಕಲ್ಲುಪ್ಪನ್ನೇ ಹಾಕಬೇಕು. ಕಲ್ಲುಪ್ಪನ್ನು ಹಾಕಿದ ತಕ್ಷಣ ಒಂದು ಪ್ಲೇಟನ್ನು ಮುಚ್ಚಿಕೋಣ. ಬೆಳಗ್ಗೆಗೆ ಇಡ್ಲಿಗೆ ಪ್ರಿಪೇರ್ ಆಗಿರ್ತದೆ, ಇಡ್ಲಿ ಹಾಕ್ಕೋಬೋದು. ನೋಡಿ, ಇದು ಮಾರ್ನಿಂಗ್ ಉಪ್ಪೆಲ್ಲ ನೋಡಿ ಕರ್ಗೋಗೈತೆ. ಇವಾಗ ಒಂದು ಸೌಟ್ ತಗೊಂಡು ಕ್ಲೀನಾಗಿ ಮಿಕ್ಸ್ ಮಾಡೋಣ. ಜಾಸ್ತಿ ಗಟ್ಟಿ ಆದರೆ ಒಂದು ಹಾಫ್ ಗ್ಲಾಸಷ್ಟು ವಾಟರನ್ನು ಹಾಕ್ಕೊಳ್ಳಿ. ನೋಡಿ, ಇಡ್ಲಿ ಬ್ಯಾಟರ್ ಪರ್ಫೆಕ್ಟಾಗಿ ರೆಡಿ ಆಗೈತೆ. ಈಗ ಸ್ಟವನ್ನು ಹಚ್ಚೋಣ ಮತ್ತು ಇಡ್ಲಿ ಪಾತ್ರೆಯನ್ನು ಇಕ್ಕೋಣ. ಇದು ಸಿಲ್ವರ್ ಪಾತ್ರೆ, ಹಳೆ ಕಾಲದ್ದು. ಈಗ ನಾನು ಬಿಸಿನೀರನ್ನು ಕಾಯಿಸಿದ್ದೆ, ಅವೇ ಹಾಕ್ತಾಯಿದ್ದೀನಿ, ಯಾಕಂದರೆ ಬೇಗ ಆಗ್ತದೆ ಅದಕ್ಕೆ. ಇವಾಗ ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆಯನ್ನು ಸವರೋಣ.
ನೀಟಾಗೆಲ್ಲ ಸವರ್ಕೊಂಡ್ಮೇಲೆ ಇವಾಗ ಇಡ್ಲಿ ಬ್ಯಾಟರನ್ನು ಹಾಕೋಣ. ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು, ಯಾಕಂದರೆ ಅದು ಉಬ್ಬಿದ್ರೆ ಸ್ವಲ್ಪ ಮೇಲಕ್ಕೆ ಬರ್ತದೆ, ಬೇಯಬೇಕಲ್ಲ ಅದಕ್ಕೆ. ನೋಡಿ, ಅಟ್ಟಿದ್ದಾಯಿತು. ಇವಾಗ ಮೊದಲನೇ ಪ್ಲೇಟನ್ನು ಇಡ್ಲಿ ಪಾತ್ರೆ ಒಳಗಡೆ ಇಕ್ಕೋಣ. ಇದರಲ್ಲಿ 3 ಪ್ಲೇಟ್ ಇರ್ತವೆ, ಮೂರಕ್ಕೂ ಅಟ್ಟಿಕ್ಕೋಣ.
ನೋಡಿ, ಈಗ ಮತ್ತೊಂದು ಪ್ಲೇಟ್ಗೂ ಇಡ್ಲಿ ಹಿಟ್ಟನ್ನು ಹಾಕೋಣ.
ನೋಡಿ, ಮೂರನೇ ಪ್ಲೇಟ್ಗೂ ಅಟ್ಟಿದ್ದಾಯಿತು. ಈಗ ಇದನ್ನು ಇಡ್ಲಿ ಪಾತ್ರೆ ಒಳಗಡೆ ಇಕ್ಕೋಣ. ಈಗ ಇಡ್ಲಿ ಪಾತ್ರೆ ಮುಚ್ಚಳವನ್ನು ಮುಚ್ಚೋಣ. ಈಗ ಇದು 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಲಿ. ನೋಡಿ, 10 ನಿಮಿಷ ಆದಮೇಲೆ ಸ್ಟವನ್ನು ಆಫ್ ಮಾಡೋಣ. ಸ್ಟವನ್ನು ಆಫ್ ಮಾಡಿದ ತಕ್ಷಣ ಈ ಕ್ಯಾಪನ್ನು ಓಪನ್ ಮಾಡೋದು ಬೇಡ.
ಈಗ ಇದು 1 ನಿಮಿಷಗಳ ಕಾಲ ತಣ್ಣಗಾಗಕ್ಕೆ ಬಿಡಬೇಕು. ನಂತರ ಈ ಕ್ಯಾಪನ್ನು ಓಪನ್ ಮಾಡೋಣ. ಪರ್ಫೆಕ್ಟ್ ಆದಂಥ ಸಾಫ್ಟ್ ಸಾಫ್ಟ್ ಇಡ್ಲಿ, ಬಿಸಿ ಬಿಸಿ ಇಡ್ಲಿ ರೆಡಿ.
ಈಗ ಈ ಥರ ಸ್ಪೂನ್ ತಗೊಂಡು ಸ್ಪೂನನ್ನು ಸ್ವಲ್ಪ ತೇವ ಮಾಡಿಕೊಂಡು ಈ ಥರ ಕೈಯಿಂದ ತಿರುಗಿಸಿದ್ರೆ ಈಸಿಯಾಗಿ ಇಡ್ಲಿ ಬರ್ತದೆ.
ನೋಡಿ ಎಷ್ಟು ಸಾಫ್ಟಾಗೈತೆ. ಜಾಸ್ತಿ ಇಂಗ್ರೀಡಿಯೆಂಟ್ಸು ಹಾಕಿಲ್ಲ, ಮನೆಯಾಗಿರೋ ಪದಾರ್ಥಗಳನ್ನು ಬಳಸಿ ಮಾಡಿರೋದು.
ತುಂಬ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ಈ ಥರ ಒಂದ್ಸಲ ಟ್ರೈ ಮಾಡಿ. ಈಗ ಇದನ್ನು ಒಂದು ಪ್ಲೇಟಲ್ಲಿ ಸರ್ವ್ ಮಾಡೋಣ. ಈಗ ಇದು ಕಡಲೆಬೀಜ ಚಟ್ನಿ ಮತ್ತು ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರ್ತದೆ. Okay friends, bye.